ಡ್ರೋನ್ ಪ್ರತಾಪ್ ಅನಾರೋಗ್ಯಕ್ಕೀಡಾಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದಿದ್ದು ಈಗಾಗಲೇ ಗೊತ್ತೇ ಇದೆ. ಆದರೆ ಡ್ರೋನ್ ಪ್ರತಾಪ್ ಅವರ ಆರೋಗ್ಯದ ಬಗ್ಗೆ ಸಾಕಷ್ಟು ವದಂತಿಗಳು ಹಬ್ಬಿತ್ತು. ಜೊತೆಗೆ ಅವರು ಆತ್ಮಹತ್ಯೆಗೆ ಯತ್ನವನ್ನು ಪಟ್ಟಿದ್ದಾರೆ ಅನ್ನೋ ಸುಳ್ಳು ಸುದ್ದಿಗಳನ್ನು ಕೂಡ ಹಬ್ಬಿಸಿದ್ರು. ಇದೀಗ ಡ್ರೋನ್ ಪ್ರತಾಪ್ ಅವರಿಗೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ಟ್ರೀಟ್ಮೆಂಟನ್ನು ಕೊಟ್ಟಂತಹ ವೈದ್ಯರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಜನವರಿ 3ನೇ ತಾರೀಕು ಮಧ್ಯರಾತ್ರಿ 2, 2:30 ಸುಮಾರಿಗೆ ಆಸ್ಪತ್ರೆಗೆ ಬಂದರು. ಆಗ ಅವರು ತುಂಬ ಸುಸ್ತಾಗಿದ್ದರು. 8-10 ಸಲ ಬೇಧಿಯಾಗಿದೆ, 5-6 ಸಲ ವಾಮಿಟ್ ಆಗಿದೆ ಅಂತ ಹೇಳಿದರು. ಅದಕ್ಕೆ ಪ್ರಾಥಮಿಕವಾಗಿ ಏನು ಚಿಕಿತ್ಸೆಯನ್ನು ಕೊಡಬೇಕು ಅದನ್ನು ನಾವು ಕೊಟ್ವಿ. ಇನ್ನು ನುರಿತ ವೈದ್ಯರು ಕೂಡ ಡ್ರೋನ್ ಪ್ರತಾಪ್ ಅವರನ್ನು ಪರೀಕ್ಷೆ ಮಾಡಿದರು. BP ಕೂಡ ಲೋ ಇದ್ದಿದ್ದರಿಂದ ಐಸಿಯುವಿನಲ್ಲಿ ಇರಿಸಿ ಅವರಿಗೆ ನಾವು ಟ್ರೀಟ್ಮೆಂಟನ್ನು ಕೊಟ್ವಿ ಅಂತ ಚಿಕಿತ್ಸೆ ನೀಡಿದ ವೈದ್ಯರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯವರೇ ಡ್ರೋನ್ ಪ್ರತಾಪ್ ಅವರನ್ನು ಕರ್ಕೊಂಡು ಬಂದರು. ಇನ್ನು ಡ್ರೋನ್ ಪ್ರತಾಪ್ ಬಂದಾಗ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿರಲಿಲ್ಲ, ಎಚ್ಚರವಾಗಿದ್ದರು. ತಮಗೇನು ಸಮಸ್ಯೆ ಆಗಿದೆ ಅನ್ನೋದನ್ನು ಡ್ರೋನ್ ಪ್ರತಾಪ್ ಅವರೇ ಖುದ್ದು ಹೇಳ್ಕೊಂಡ್ರು ಅಂತ ಡಾಕ್ಟರ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪ್ರತಾಪ್ ಅವರಿಗೆ ಈ ರೀತಿ ಆಗೋದಕ್ಕೆ ಏನು ಕಾರಣ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಡಾಕ್ಟರ್ಸ್, ಪ್ರತಾಪ್ ಅವರು 2-3 ದಿನಗಳಿಂದ ಸರಿಯಾಗಿ ಊಟ ಸೇವಿಸಿಲ್ಲ, ಹಾಗಾಗಿ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಉಂಟಾಗಿದೆ, ಅದರಿಂದಲೇ ಈ ರೀತಿ ಆಗಿದೆ ಎಂದಿದ್ದಾರೆ. ಇನ್ನು ಆತ್ಮಹತ್ಯೆಗೆ ಯತ್ನವನ್ನು ಪಟ್ಟಿದ್ದಾರೆ ಅನ್ನೋ ಸುದ್ದಿಯೆಲ್ಲ ಸುಳ್ಳು ಅಂತ ಡಾಕ್ಟರ್ಸ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪ್ರತಾಪ್ ಅವರು ಮಾನಸಿಕವಾಗಿ ಕುಗ್ಗಿದ್ದಾರೆ, ಅದರಿಂದಲೇ ಈ ರೀತಿಯ ಸಮಸ್ಯೆಗಳು ಆಗ್ತಾ ಇದೆ ಅಂತ ಹೇಳಿ ಒಂದಷ್ಟು ಮಂದಿ ಮಾತನಾಡ್ತಾ ಇದ್ರು. ಆದರೆ ಪ್ರತಾಪ್ ಡಾಕ್ಟರ್ ಅವರ ಬಳಿ ನಾನು ಮಾನಸಿಕವಾಗಿ ಕುಗ್ಗಿಲ್ಲ ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ, ನಾನು 100% ಫಿಟ್ ಇದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರಂತೆ. ಸದ್ಯಕ್ಕೆ ಪ್ರತಾಪ್ ಅವರ ಆರೋಗ್ಯ ಸ್ಥಿರವಾಗಿದೆ ಅಂತ ಹೇಳಿ ಡಾಕ್ಟರ್ಸ್ ಹೇಳಿದ್ದಾರೆ.